ದಾರಿಯಲ್ಲಿ ಹೋಗುವವರು ದೂರು ಕೊಟ್ಟ ತಕ್ಷಣ ಅರೆಸ್ಟ್ ಅಂದ್ರೆ ಏನರ್ಥ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಪ್ರಶ್ನಿಸಿದ್ದಾರೆ. ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಬಂಧನ ವಾರೆಂಟ್ ಕುರಿತ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು, ಆ ಮಹಿಳೆ 53 ಜನರ ವಿರುದ್ಧ ಇದೇ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಹೇಗೆ ದೂರು ಕೊಟ್ರೆ ಬೆಲೆ ಇರುತ್ತದೆಯಾ? ಅದೆಲ್ಲ ಆರೋಪಗಳು ಸಾಬೀತಾದ್ರೆ ಕ್ರಮವಾಗ್ತದೆ ಎಂದರು. ಇನ್ನು ಯಾರಾದ್ರೂ ಹೆಣ್ಣು ಮಗಳು ಬಂದು ಕಂಪ್ಲೇಂಟ್ ಕೊಟ್ರೆ ಹೆಂಗೆ ಅರೆಸ್ಟ್ ಅಂದ್ರೆ ಏನರ್ಥ? ಆರೋಪ ಸಾಬೀತಾದ ನಂತರ ಶಿಕ್ಷೆ ವಿಧಿಸಿದ್ರೆ ಅದಕ್ಕೊಂದು ಅರ್ಥ. ಆದ್ರೆ 53 ಜನರ ಮೇಲೆ ಹೀಗೆ ಕಂಪ್ಲೇಂಟ್ ಮಾಡಿರುವ ಮಹಿಳೆ ದೂರಿಗೆ ಬೆಲೆ ಇರ್ತದೆಯಾ ಎಂದು ಪ್ರಶ್ನಿಸಿದರು.
ಏ ಸೈಲೆಂಟ್. ಏನು ಯಾರು?
ಏನು ವಿಷಯಪ್ಪ?
ಅದೇ ಕ್ಯಾಮ್ರಾ ರೆಡಿ ಮಾಡ್ಕೊತಾರೆ
ಡಯಾಲಿಸಿಸ್ ಬಗ್ಗೆನಾ?
ಸರ್. ಯಡಿಯೂರಪ್ಪ ಅವ್ರ ಮೇಲೆ ಅರೆಸ್ಟ್ ವಾರೆಂಟ್ ಆಗಿದೆ ಸರ್.
ಏನಪ್ಪ ನಾವೇನು ಹೇಳೋಣ ಅದಕ್ಕೆ? ಯಾವುದೋ ಒಬ್ರು ಹೆಣ್ಮಗಳು ಸುಮ್ಮನೆ ಬಂದು ಕಂಪ್ಲೇಂಟ್ ಕೊಟ್ಟಲಪ್ಪ ಅಂದ್ರೆ ಹಂಗೆ ಅರೆಸ್ಟ್ ಅಂದ್ರೆ ಏನು ಅರ್ಥ?
ಅದೇ ಇದು ರಾಜಕೀಯ ಪ್ರೇರಿತ ದ್ವೇಷದಿಂದ ಈ ತರ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಬಿಜೆಪಿ ಅವರೆಲ್ಲ.
ಅಲ್ಲ, ಅದಲ್ಲ ಅಲ್ಲ, ಪ್ರೂವ್ ಆದರೆ ಆದಮೇಲೆ ಪನಿಷ್ಮೆಂಟ್ ಕೊಟ್ಟರೆ ಲೆಕ್ಕಾಚಾರ. ಪನಿಷ್ಮೆಂಟ್ ಇಲ್ದಲೆ ಯಾರೋ ಒಬ್ರು ದಾರಿಗೆ ಹೋಗಿ ಬಂದು ಕಂಪ್ಲೇಂಟ್ ಮಾಡಲಿ ಹಂಗೆ ಅರೆಸ್ಟ್ ಅಂದ್ರೆ ಏನು ಅರ್ಥ? ತಪ್ಪಾಗದಲ್ವಾ? ನೀನು ನಿನ್ನ ಮೇಲೆ ಯಾರೋ ಒಬ್ರು ಏನಾರು ಹೇಳಿದ್ರೆ ಅಂತ
ಅದೆಲ್ಲ ಪ್ರೂವ್ ಆಗ್ಬೇಕು.
ಏನೇನು ನಡೆದೈತೆ ಹಂಗೆ.
ಅಲ್ಲ ಸರ್, 3 ತಿಂಗಳ ಅವ್ರ ಮೇಲೆ ಕಂಪ್ಲೇಂಟ್ ಆಗಿ 3 ತಿಂಗಳಾದ್ಮೇಲೆ ಇವಾಗ ಅರೆಸ್ಟ್ ಮಾಡ್ತಿದ್ದಾರೆ.
ಆ ಹೆಣ್ಮಗಳು 55 ಜನ ಮೇಲೆ ಕಂಪ್ಲೇಂಟ್ ಹೇಳಿದಾಳೆ, ಅದಕ್ಕೇನು ಬೆಲೆ ಐತೆ ಮತ್ತೆ?
ಹಾಂ
ಸರಿ ಸರಿ ತಗ,
ಸರ್, ಇವಾಗ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಸರ್. ದರ್ಶನ್ ಅರೆಸ್ಟ್ ಆಗಿದ್ದಾರೆ, ಅದಕ್ಕೆ ವೀರಶೈವ ಮಹಾಸಭಾದಿಂದ ನಾವು ಖಂಡನೆ ಮಾಡಿದ್ದೀರಿ.
ನಮ್ಮದು ವಿರೋಧ ಐತೆ. ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಹಾಂ,
ದರ್ಶನ್ ಆಗಲಿ ಯಾರೇ ಆಗಿರಲಿ, ಸಾಯಂಗೆ ಹೊಡಿಬಾರ್ದಾಯಿತು,
ಬುದ್ಧಿ ಹೇಳಿ ಕಳಿಸ್ಬೇಕಾಯ್ತು ಸರ್ ಆ ಥರ. ಅದು ಬಿಟ್ಟು ಈ ಥರ ಹೊಡೆದಿರೋದು
ತಪ್ಪು ಅಂತ. ಸರಿ ಸರಿ,
ನಿಮ್ಮ ವೀರಶೈವ ಮಹಾಸಭಾದಿಂದ ಏನೋ ಲೆಟ್ರ್ ಬರ್ದಿದ್ರಂತಲ್ಲ ಸರ್ ಸರ್ಕಾರಕ್ಕೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಂದು, ದರ್ಶನ್ ಮೇಲೆ ಕ್ರಮ ತಗೊಳ್ಳಿ, ದರ್ಶನ್ ಮೇಲೆ.
ಯಾರ ಮೇಲೆ ಬರೆದೇವೆ ಬರೆದೇವೆ ಅದನ್ನು. ಸರಿ. ಏ ಸೈಲೆಂಟ್.
ಇಲ್ಲ.
ಏನು ಯಾರು?
ಏನು ವಿಷಯಪ್ಪ?
ಅದೇ ಅದೇ ಕ್ಯಾಮ್ರಾ ರೆಡಿ ಮಾಡ್ಕೊತಾರೆ
ಡಯಾಲಿಸಿಸ್ ಬಗ್ಗೆನಾ?
ಸರ್. ಯಡಿಯೂರಪ್ಪ ಅವ್ರ ಮೇಲೆ ಅರೆಸ್ಟ್ ವಾರೆಂಟ್ ಆಗಿದೆ ಸರ್.
ಏನಪ್ಪ, ನಾವೇನು ಹೇಳೋಣ ಅದಕ್ಕೆ? ಯಾವುದೋ ಒಬ್ರು ಹೆಣ್ಮಗಳು ಸುಮ್ಮನೆ ಬಂದು ಕಂಪ್ಲೇಂಟ್ ಕೊಟ್ಟಲಪ್ಪ ಅಂದ್ರೆ ಹಂಗೆ ಅರೆಸ್ಟ್ ಅಂದ್ರೆ ಏನು ಅರ್ಥ?
ಅದೇ ಇದು ರಾಜಕೀಯ ಪ್ರೇರಿತ ದ್ವೇಷದಿಂದ ಈ ತರ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಬಿಜೆಪಿ ಅವರೆಲ್ಲ.
ಅಲ್ಲ, ಅದಲ್ಲ ಅಲ್ಲ, ಪ್ರೂವ್ ಆದರೆ ಆದಮೇಲೆ ಪನಿಷ್ಮೆಂಟ್ ಕೊಟ್ಟರೆ ಲೆಕ್ಕಾಚಾರ. ಪನಿಷ್ಮೆಂಟ್ ಇಲ್ದಲೆ ಯಾರೋ ಒಬ್ರು ದಾರಿಗೆ ಹೋಗಿ ಬಂದು ಕಂಪ್ಲೇಂಟ್ ಮಾಡಲಿ ಹಂಗೆ ಅರೆಸ್ಟ್ ಅಂದ್ರೆ ಏನು ಅರ್ಥ? ತಪ್ಪಾಗದಲ್ವಾ? ನೀನು ನಿನ್ನ ಮೇಲೆ ಯಾರೋ ಒಬ್ರು ಏನಾರು ಹೇಳಿದ್ರೆ ಅಂತಾರೆ.
ಅದೆಲ್ಲ ಪ್ರೂವ್ ಆಗ್ಬೇಕು.
ಏನೋ ನಡೆದೈತೆ ಹಂಗೆ.
ಅಲ್ಲ ಸರ್, 3 ತಿಂಗಳ ಅವ್ರ ಮೇಲೆ ಕಂಪ್ಲೇಂಟ್ ಆಗಿ 3 ತಿಂಗಳಾದ್ಮೇಲೆ ಇವಾಗ ಅರೆಸ್ಟ್ ಮಾಡ್ತಿದ್ದಾರೆ.
ಆ ಹೆಣ್ಮಗಳು 55 ಜನ ಮೇಲೆ ಕಂಪ್ಲೇಂಟ್ ಹೇಳಿದಾಳೆ, ಅದಕ್ಕೇನು ಬೆಲೆ ಐತೆ ಮತ್ತೆ?
ಹಾಂ
ಸರಿ ಸರಿ ತಗ.
ಸರ್, ಇವಾಗ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಸರ್. ದರ್ಶನ್ ಅರೆಸ್ಟ್ ಆಗಿದ್ದಾರೆ, ಅದಕ್ಕೆ ವೀರಶೈವ ಮಹಾಸಭಾದಿಂದ ನಾವು ಖಂಡನೆ ಮಾಡಿದ್ದೀರಿ.
ನಮ್ಮದು ವಿರೋಧ ಐತೆ. ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ದರ್ಶನ್ ಆಗಲಿ ಯಾರೇ ಆಗಿರಲಿ.